ಶ್ರೀಮಾನ್ Siddaramaiah ನವರು ಮುಖ್ಯಮಂತ್ರಿಗಳು ಹಿಂದೆ ಆಗಿದ್ರಲ್ಲ ಹದಿಮೂರಿಂದ ಹದಿನೆಂಟು, ಆಗಲೇ ಈ ಜಾತಿ ಗಣತಿಯ ಆದೇಶ ಮಾಡಿ ಮಾಡಿಸಿದ್ರು. ಕಾಂತರಾಜ್ರವರ ಒಂದು ಸಮಿತಿ ಮಾಡಿದೆ. ಎಂಟು ವರ್ಷಗಳಾಯ್ತು ಈಗಾಗಲೇ ಅವರು ಅದನ್ನ ಆ ವರದಿಯನ್ನು ಕೊಟ್ಟು ನಾನು ಅದನ್ನು ರಿಲೀಸ್ ಮಾಡ್ತೀನಿ ಅಂತ ಬಹಳ ಗಟ್ಟಿಯಾಗಿ ಹೇಳಿದ್ರು ಮುಖ್ಯಮಂತ್ರಿ. ಬೆಂಗಳೂರಿನಲ್ಲಿ ಹೇಳಿದ್ರು. ದೆಹಲಿಗೆ ಹೋದ್ರು ಹೈಕಮಾಂಡ್ಗೆ. ದೆಹಲಿಯಿಂದ ವಾಪಸ್ ಬರೋ ಅಷ್ಟೊತ್ತಿಗೆ ಅದು ಏನೋ ಕೆಲವು ಸೆಕ್ಷನ್ಸು ಒಪ್ತಾ ಇಲ್ಲ, ಅದಕ್ಕೆ ನಾವು ಮತ್ತೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವರು ಇಷ್ಟು ಅನುಭವ ಇರ್ತಕ್ಕಂಥ ಮುಖ್ಯಮಂತ್ರಿಗಳು, ಸರ್ಕಾರ ಇವೆಲ್ಲ ಕೂಡ ಇದೆ. ಜಾತಿ ಗಣತಿ ಯಾರು ಮಾಡೋದು? ಅಧಿಕೃತವಾಗಿ ಯಾರು ಮಾಡೋದು? ರಾಜ್ಯ ಸರ್ಕಾರ ಮಾಡೋದಾ, ಕೇಂದ್ರ ಸರ್ಕಾರ ಮಾಡೋದಾ? ಈಗ ಕೇಂದ್ರ ಸರ್ಕಾರ ಪ್ರಾರಂಭ ಮಾಡಿದೆ. ಕೇಂದ್ರ ಸರ್ಕಾರ ಈಗಾಗಲೇ ಜಾತಿ ಗಣತಿಯನ್ನ ಕೂಡ ಅದಕ್ಕೆ ಸೇರಿಸ್ಕೊಂಡು ನೀವು ಸೆನ್ಸಸ್ ಮಾಡಿ ಅಂತ ಹೇಳಿದ್ದಾರೆ. ಈಗಾಗಲೇ ನೂರೈವತ್ತು ಕೋಟಿ ಖರ್ಚು ಮಾಡಿದ್ರಿ ನೀವು ಎಂಟು ವರ್ಷದಿಂದ. ಈ ವರದಿ ಯಾವುದೇ ರೀತಿಯಲ್ಲಿ ಕಾನೂನು ರೀತಿಯಾಗಿ ಇರೋದಿಲ್ಲ, ಕಾನೂನುಗೆ ಅನ್ವಯವಾಗೋದಿಲ್ಲ ಅನ್ನೋದು ಗೊತ್ತಿದ್ರೂ ಕೂಡ ಮತ್ತೆ ಕರ್ನಾಟಕ ರಾಜ್ಯದ ಜನತೆಯ ತೆರಿಗೆ ಹಣವನ್ನ ನೀವು ಮತ್ತೆ ಪೋಲ್ ಮಾಡಕ್ ಹೊರಟಿರುವಂಥದ್ದು ಸರಿಯಲ್ಲ. ಕೇಂದ್ರ ಸರ್ಕಾರದ ಸೆನ್ಸಸ್ ನಿಮಗೆ ಬರುತ್ತೆ ಈಗ ಆ ವರದಿ, ಅದೇ ಅಂತಿಮ. ಅದಕ್ಕೆ ನಾನು ಇವರಿಗೆ ಮನವಿ ಮಾಡ್ತೇನೆ, ಕೇವಲ ರಾಜಕೀಯ ಲಾಭಕ್ಕೋಸ್ಕರ ನೀವೇನು ಪರದೆ ಮುಂದೆ ಜನರ ಮುಂದೆ ನಾವೇನೋ ಬ್ಯಾಕ್ವರ್ಡ್ ಕ್ಲಾಸಸ್ಗೆ, ಬಲಹೀನ ವರ್ಗಗಳಿಗೆ ನಾವು ಚಾಂಪಿಯನ್ಸ್ ಅಂತ ತೋರಿಸ್ಕೊಳ್ಳೋ ಒಂದು ಸಲುವಾಗಿ ಈ ಎಲ್ಲ ಪ್ರಯೋಗಗಳನ್ನು ಮಾಡಿ ಇದಕ್ಕೆ ಯಾವುದೇ ಅರ್ಥ ಇಲ್ದಿರ ಮಾಡ್ತಾ ಇದ್ದೀರಿ. ಕೇಂದ್ರ ಸರ್ಕಾರ ಮಾಡುತ್ತೆ ಸೆನ್ಸಸ್ಸು, ಅದು ಅಧಿಕೃತ ಕಾನೂನು ರೀತಿ ಅದೇ ಸಕ್ರಮ ಅಂತ ನಾನು ಹೇಳಲಿಕ್ಕೆ ಬೈ. ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ವು ನಾವು. ಎಲ್ಲ ರೀತಿಯಲ್ಲಿ ತಾಂತ್ರಿಕವಾಗಿ ವೈಚಾರಿಕತೆಯಿಂದ ಕೂಡಿರ್ತಕ್ಕಂಥ, ವೈಜ್ಞಾನಿಕತೆಯಿಂದ ಕೂಡಿರ್ತಕ್ಕಂಥ ವರದಿಯನ್ನ ಕೊಟ್ವಿ. ಎಲ್ಲ ಸಮುದಾಯಗಳ ಮುಖ್ಯಸ್ಥರನ್ನ ಜೊತೆ ಕೂಡ ಸಭೆ ಮಾಡಿ ನಾವು ಈಗಾಗಲೇ ನಾವು ವರದಿಯನ್ನ ಕೂಡ ಕೊಟ್ಟು ಕ್ಯಾಬಿನೆಟ್ ಅಲ್ಲಿ ಕೂಡ ಪಾಸ್ ಆಯಿತು. ಈಗ ಮತ್ತೆ ಸರ್ಕಸ್ ಅವರ ಕ್ಯಾಬಿನೆಟ್ನಲ್ಲಿ ಮೂರ್ನಾಲ್ಕು ಜನ ಮಂತ್ರಿಗಳೇನಿದ್ದಾರೆ ಅವರಿಗೆ ಸಮಾಧಾನ ಪಡಿಸ್ಲಿಕ್ಕೆ ಇದು ಮಾಡ್ತಾ ಇರ್ತಕ್ಕಂಥ. ಹಾಗಾಗಿ ಒಳ ಮೀಸಲಾತಿಯಲ್ಲಿ ನನಗೆ ನೂರಕ್ಕೆ ನೂರು ವಿಶ್ವಾಸ ಇದೆ. ಕಾಂಗ್ರೆಸ್ ಸರ್ಕಾರದಿಂದ ಯಾವುದೇ ಬಲಹೀನ ವರ್ಗಗಳಿಗೆ ನ್ಯಾಯ ಒದಗಿಸಲ್ಲ ಇವರು. ಇದನ್ನ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ತಾರೆ. ಯಾರಿಗೇ ಆಗಲಿ ಇವತ್ತು ಒಳ ಮೀಸಲಾತಿಯಿಂದ ಇವರಂತೂ ನ್ಯಾಯ ಇವರ ಸರ್ಕಾರದಿಂದ ಸಿಕ್ಕೋದಕ್ಕೆ ಸಾಧ್ಯ ಇಲ್ಲ. ಆರೋಗ್ಯ ಇಲಾಖೆಯಲ್ಲಿ ಬಹಳ ಆಶ್ಚರ್ಯ ಆಗ್ತದೆ. ಹೇಳ್ತಾರೆ ಇವತ್ತು Janushadhi ಕೇಂದ್ರಗಳು ಬಡವರಿಗೆ ಒಂದು ಸಂಜೀವಿನಿ ಇದ್ದಂಗೆ ಬಡವರ ಸಂಜೀವಿನಿ ಇವತ್ತು Janushadhi. ಅಂತ ಮಳಿಗೆಗಳನ್ನ ಮುಚ್ಚಬೇಕು ಅನ್ನುವಂಥ ಒಂದು ಆಲೋಚನೆ ಇವತ್ತು ಈ ಸರ್ಕಾರ ಯಾವ ರೀತಿ ಬಡವರ ವಿರೋಧವಾಗಿದೆ. ಬಹುಶಃ ನನಗನ್ಸುತ್ತೆ ಈ ಫಾರ್ಮಾ ಕಂಪನಿಗಳ ಅವ್ರ ಜೊತೆ ಇವರೇನೋ ಒಂದು ಹೊಂದಾಣಿಕೆ ಮಾಡ್ಕೊಂಡು ಇವತ್ತು ಜನೌಷಧಿಗಳನ್ನ ಮುಚ್ಚಬೇಕು ಅಂತೇಳಿ ಏನಾದರೂ ಹುನ್ನಾರ ಮಾಡ್ತಾ ಇದ್ದಾರ ಗೊತ್ತಿಲ್ಲ ನನಗೆ. ಅನೇಕ ಸಂದರ್ಭಗಳಲ್ಲಿ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಒಂದ್ ಕಡೆ ಹೇಳ್ತಾರೆ, ಕೇಂದ್ರ ಸರ್ಕಾರ ನಮ್ಗೆ ಅನುದಾನ ಕೊಡಲ್ಲ ಅಂತ. ನಾನು ಪ್ರತಿ ಇಲಾಖೆಗೆ ಹೋಗಿ ಅಲ್ಲಿ ಅಧಿಕಾರಿಗಳ ಜೊತೆ ಮಾತನಾಡಿದಾಗ ರಾಜ್ಯ ಸರ್ಕಾರದಿಂದ ಯಾವುದೇ ಪ್ರಸ್ತಾವನೆ ನನಗೆ ಬರೋದಿಲ್ಲ ಅಂತ ಹೇಳ್ತಾರೆ. ಉದಾಹರಣೆಗೆ ಇವತ್ತು ಪರಿಶಿಷ್ಟ ಪಂಗಡದ ಇಲಾಖೆ ಎಂಬತ್ತು ಸಾವಿರ ಕೋಟಿ ಇದೆ. ಆದರ್ಶ ನಗರಗಳು ಮಾಡಬೇಕು, ಎಲ್ಲಿ ಯಾವ ಗ್ರಾಮಗಳಲ್ಲಿ ಐವತ್ತು ಪರ್ಸೆಂಟ್ಗಿನ್ನ ಹೆಚ್ಚು ಪರಿಶಿಷ್ಟ ಪಂಗಡದವರು ಇದ್ದಾರೆ, ಆ ಜನಾಂಗ ಇದೆ, ಅಂಥ ಕಡೆ ಇವತ್ತು ವಸತಿ ನಿಲಯಗಳಿಂದ ಮೂಲಭೂತ ಸೌಕರ್ಯಗಳು, ರಸ್ತೆ, ಚರಂಡಿ ವ್ಯವಸ್ಥೆ, ದೀಪ, ಹದಿನೆಂಟು ಇಲಾಖೆಗಳನ್ನ ಒಟ್ಟು ಮಾಡಿ ಕನ್ವರ್ಜ್ ಮಾಡಿ ಅದಕ್ಕೆ ಇವತ್ತು ಒಂದು ಮಿಷನ್ ಮೋಡಲ್ಲಿ ಕಾರ್ಯಕ್ರಮವನ್ನ ಯೋಜಿಸಿದ್ದಾರೆ. ಆದರೆ ಅನ್ಫಾರ್ಚುನೇಟ್ಲಿ ಕರ್ನಾಟಕದ ವತಿಯಿಂದ ಯಾವುದೇ ನಮಗೆ ಹೆಚ್ಚಿನ ಒಂದು ಅನುದಾನ ಬೇಕು, ಇಂಥ ಕಾರ್ಯಕ್ರಮಗಳು ಬೇಕು, ಇಷ್ಟು ವಸತಿ ನಿಲಯಗಳು ಬೇಕು, ಇಷ್ಟು ಶಾಲೆಗಳು ಬೇಕು, ಎಲ್ಲಿ ಪ್ರಸ್ತಾವನೆ ಇಲ್ಲ, ಇನ್ಕ್ಲೂಡಿಂಗ್ ನನ್ನ ಕ್ಷೇತ್ರದ ಜಿಲ್ಲೆಗಳಲ್ಲಿ. ಅದನ್ನೇ ಇವತ್ತು ಹೇಳಿದೆ ನಾನು ಅಧಿಕಾರಿಗಳಿಗೆ, ಇಷ್ಟು ಹಣ ರೆಡಿಮೇಡ್ ಹಣ ಇದೆ, ನೀವು ಕೇಳದೇ ಇದ್ರೆ ನಾನು ಇಲ್ಲಿ ಎಂ ಪಿ ಇದ್ದೀನಿ, ನೀವು ಯಾಕೆ ಪ್ರಸ್ತಾವನೆ ನನಗೆ ಕೊಡ್ತಾ ಇಲ್ಲ?